ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Kavya Hari Krish YouTube ಚಾನಲ್ಗೆ ಎಲ್ರಿಗೂ welcome. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮೊದಲನೇ ಬಾರಿ ಯಾರು ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಪಟ್ ಅಂತ ಸಿಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಯಾಕೆ ತಡ ಮಾಡೋಣ, ಟಾಪಿಕ್ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ಜಾಸ್ತಿ ಏನು ಹೇಳೋದೇ ಬೇಡ. ಸೊ ಇದು ಬಂದು ನಿಮಗೆ ಗೃಹಲಕ್ಷ್ಮಿ ಸ್ಕೀಮು. ಸೊ ನ್ಯೂ ಇಯರ್ಗೆ ಭರ್ಜರಿ ಆಫರ್ ಬಿಟ್ಟಿದೆ ಸರ್ಕಾರ. ಸೊ ನಿಮಗೆ ಗೃಹಲಕ್ಷ್ಮಿಯರಿಗೆ, ಮನೆ ಒಡತಿಯರಿಗೆ ₹2000 ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಿದೆಯಲ್ಲ, ಆ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನ್ಯೂ ಇಯರ್ಗೆ ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದಾಗಿರುತ್ತೆ. ಮನೆ ಒಡತಿಯರಿಗೆ ನ್ಯೂ ಇಯರ್ಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ₹2000 ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಏನೇನು ಡೀಟೇಲ್ಸ್ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಗೃಹಲಕ್ಷ್ಮಿ ಸ್ಕೀಮ್ ಅಲ್ಲಿ ಯಾರ್ಯಾರು ಮನೆ ಒಡತಿಯರು 2-2 ಸಾವಿರನ ನಿಮ್ಮ ಖಾತೆಗೆ ಜಮಾ ಮಾಡ್ಕೋತಿದ್ದೀರಲ್ಲ, ಅವ್ರಿಗೆ ₹2000 ಹಣ ಈಗಾಗಲೇ ಸೆಪ್ಟೆಂಬರಿಂದ ಬರ್ತಾ ಇಲ್ಲ. ಸೊ ಸೆಪ್ಟೆಂಬರ್ ಹಣ ಬಂದು ನಿಮಗೆ ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಯಾವಾಗ ಬರುತ್ತೆ, ಇನ್ನು ಮಿಕ್ಕಿದ್ದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮಂತಿನ ಹಣ ಯಾವಾಗ ನಿಮಗೆ ಬಾಕಿ ಹಣ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮಗೆ ರಾಜ್ಯ ಸರ್ಕಾರದಿಂದ ಹೊಸ ವರ್ಷ ಸಂಭ್ರಮಾಚರಣೆಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿರುತ್ತೆ. ಸೊ ಈ ಗೃಹಲಕ್ಷ್ಮಿ ಹಣಕ್ಕಾಗಿ ಎಷ್ಟೋ ಮಹಿಳೆಯರು ಕಾತ್ರದಿಂದ ಕಾಯ್ತಾನೆ ಇದ್ರು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಇವಾಗ ಸಂತಸ ಸುದ್ದಿ ಅಂತಾನೆ ಹೇಳ್ಬೋದಾಗಿರುತ್ತೆ. ನ್ಯೂ ಇಯರ್ಗೆ ಹಣನ ಬಿಡುಗಡೆ ಮಾಡಿದ್ದಾರೆ. ಸೊ ಈಗ ಒಂದ್ ಸ್ವಲ್ಪ ರಿಲೀಫ್, ನೆಮ್ಮದಿ ಇದೆ ಅಂತಾನೆ ಹೇಳ್ಬೋದಾಗಿರುತ್ತೆ ಎಷ್ಟೋ ಹೆಂಗಸರಿಗೆ. ಸೊ ರಾಜ್ಯ ಸರ್ಕಾರವು ಈ ಗೃಹಲಕ್ಷ್ಮಿ ಯೋಜನೆಯಡಿ ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದು, ಹೊಸ ವರ್ಷಕ್ಕೂ ಮುನ್ನವೇ ಮನೆಯೊಡತಿಯರ ಕೈ ಸೇರಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೊಸ ವರ್ಷಕ್ಕಿಂತ ಮುಂಚೆನೆ ನಿಮ್ಗೆ ಹಣ ಅನ್ನೋದು ಬಂದು ನಿಮ್ ಕೈ ಸೇರುತ್ತೆ, ಏನು ಯೋಚನೆ ಮಾಡಬೇಡಿ. ಅದು ಸೆಪ್ಟೆಂಬರ್ ಮಂತಿನ ಹಣ, ಒಂದು ತಿಂಗಳದ ಹಣ ಇನ್ನ ಬಂದಿಲ್ಲಲ್ಲ, ಅದು ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ಇದು ಬಂದು ಎಲ್ಲಿ ಹೇಳಿರೋದು ಅಂತಂದ್ರೆ, ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಯುತ್ತಿರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಯಾರಿದ್ದಾರೆ, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಮಾಹಿತಿಯನ್ನ ಎಲ್ಲರ ಮುಖಾಂತರ ಅವರು ಹೇಳಿದ್ದಾರೆ. ಸೊ ಹೆಣ್ಮಕ್ಳಿಗೆ, ಸೊ ಮನೆಯೊಡತಿಯರಿಗೆ 2000 ಹಣ ಬಂದು ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೆ. ಸೊ ಹಣಕಾಸು ಇಲಾಖೆ 16 ಡಿಸೆಂಬರ್ 16ರಂದೇ ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಒಪ್ಪಿಗೆ ನೀಡಿದ್ದಾರೆ. ಸೊ ಈಗಾಗಲೇ DBT app ಮುಖಾಂತರ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗೋ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅಂದ್ರೆ ನಿಮ್ಮ ಬ್ಯಾಂಕ್ ಯಾವ್ದಾದ್ರು ಇರುತ್ತೋ ಆ ಬ್ಯಾಂಕ್ಗಳಿಗೆ ಬಂದು ಸೇರುತ್ತೆ. ಸೊ ಆಯಾ ಬ್ಯಾಂಕ್ಗಳ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮೇರೆಗೆ ಅವ್ರ ಖಾತೆಗೆ ಹಣ ನಿಧಾನ, ಒಬ್ರೊಬ್ರಿಗೆ ಬೇಗ ತಲುಪುತ್ತೆ, ಒಬ್ರೊಬ್ರಿಗೆ ನಿಧಾನ ತಲುಪುತ್ತೆ. ವೇಟ್ ಮಾಡಿ, ಬಂದೇ ಬರುತ್ತೆ. ಅದೇ ಕೇವಲ ಸೆಪ್ಟೆಂಬರ್ ಹಣ ಬಂದಿರೋದ್ರಿಂದ ಸ್ವಲ್ಪ ಬೇಸರ ಆಗುತ್ತೆ. ಮುಂದಿನ ತಿಂಗಳು ಅಕ್ಟೋಬರ್ ಮತ್ತೆ ನವೆಂಬರ್, ಡಿಸೆಂಬರ್ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಇನ್ನು ಎಷ್ಟು ಹಬ್ಬಗಳು ಬಂದೋಯ್ತು, ಇವಾಗ ನ್ಯೂ ಇಯರ್ಗೆ ಮಾತ್ರ ಬಿಡುಗಡೆ ಮಾಡ್ತಿದ್ದಾರೆ, ಇನ್ನ 3 ತಿಂಗಳದು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಆಲೋಚನೆಯಲ್ಲಿ ಇದೀರಾ ಅಂತ ಅನ್ಕೋತೀವಿ. ಇವಾಗ ಸದ್ಯಕ್ಕೆ ಒಂದು ತಿಂಗಳದು, ಸೆಪ್ಟೆಂಬರ್ ತಿಂಗಳದು ಮಾತ್ರ ನ್ಯೂ ಇಯರ್ಗೆ ಹಣ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನ ಮುಂದಕ್ಕೆ ಅದನ್ನ ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಮಾಡಿದ್ಮೇಲೆ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಈಗ ಅಂದ್ರೆ ಹಂತ ಹಂತವಾಗಿ ಇವಾಗ ಒಂದ್ ಮಂತ್ ಬಿಟ್ಟಿದ್ದಾರೆ. ನೆಕ್ಸ್ಟ್ ಅಕ್ಟೋಬರ್, ಸೆಪ್ಟೆಂಬರ್ದು ನ್ಯೂ ಇಯರ್ಗೆ ಗುಡ್ ನ್ಯೂಸ್, ಒಂದು ಸಿಹಿ ಸುದ್ದಿ ಅನ್ನೋ ಹಾಗೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಇನ್ನ ಮಿಕ್ಕಿದ್ದು ಅಕ್ಟೋಬರ್, ನವೆಂಬರ್ ಮತ್ತೆ ಡಿಸೆಂಬರ್ ಹಣ ಸಂಕ್ರಾಂತಿಗೆ, ಇಲ್ಲ ಅಂದ್ರೆ ಶಿವರಾತ್ರಿಗೆ, ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಹಬ್ಬಗಳು ಬರುತ್ತಲ್ಲ, ಆ ಹಬ್ಬಗಳಿಗೆ ಬಿಡಬಹುದು. ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ, ಬಿಡಬಹುದು. ಇವಾಗ ಸೆಪ್ಟೆಂಬರ್ ಹಣ ಮಾತ್ರ ನ್ಯೂ ಇಯರ್ಗೆ ಬಿಟ್ಟಿದ್ದಾರೆ. ಸೊ ಆ ಕ್ರಮನೂ ಕೂಡ ಕೈಗೊಳ್ತಾರೆ. ಸೊ ಅಂದ್ರೆ ಹಂತ ಹಂತವಾಗಿ ಮಾಡ್ಕೊಂತ ಬರ್ತಾರೆ ಅಂತ ಹೇಳಿದ್ದಾರೆ. ಓಕೆ, ಈ ಒಂದು ಸೆಪ್ಟೆಂಬರ್ ಕಂತಿನ ಹಣ ಬಂದು ನಿಮ್ಗೆ ಇವಾಗ ನ್ಯೂ ಇಯರ್ ಬರೋ ಅಷ್ಟರಲ್ಲಿ ನಿಮ್ಮ ಕೈ ಸೇರುತ್ತದೆ. ಸೊ ನೀವು ಏನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳಾದ್ರೆ ಈಗಲೇ ನಿಮ್ಮ ಖಾತೆನ ಹೋಗಿ ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಬರುತ್ತೆ. ಇಲ್ಲಾಂದ್ರೆ DBT app ಮುಖಾಂತರ ಚೆಕ್ ಮಾಡ್ಕೋಬೋದು. ನಿಮ್ಮ ಆಧಾರ್ ಸಂಖ್ಯೆ ಮುಖಾಂತರ ನಮ್ಗೆ ಹಣ ಬಂದು ಅಂದ್ರೆ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಇಲ್ಲ ಅಂತೇಳಿ ಅದ್ರ ಮುಖಾಂತರ ತಿಳ್ಕೊಬೋದು. DBT app ಮುಖಾಂತರ DBT app download ಮಾಡಿಕೊಂಡು ನಿಮ್ಮ ಆಧಾರ್ ಸಂಖ್ಯೆನ ಹಾಕಿದ್ರೆ ಅದರಲ್ಲಿ ನಿಮಗೆ ಬರುತ್ತೆ, ನಾನು ಅಂದ್ರೆ ನಿಮ್ಗೆ 2000 ರೂಪಾಯಿ ಬಂದಿದೆಯೋ ಇಲ್ಲ ಅಂತ ಹೇಳಿ. ಸೊ ಬ್ಯಾಲೆನ್ಸ್ ಚೆಕ್ ಮಾಡಿ ಅಥವಾ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ, ನಿಮ್ಗೆ ಬಂದಿದೆಯೋ ಇಲ್ಲೋ ಅಂತೇಳಿ ಗೊತ್ತಾಗುತ್ತೆ. ಸೊ ಇದು ಒಂದು ಭರ್ಜರಿ ನ್ಯೂಸ್ ಅಂತಾನೆ ಹೇಳ್ಬೋದು. ಎಷ್ಟು 4 ತಿಂಗಳುಗಳು, 3 ತಿಂಗಳುಗಳಿಂದ ಬರ್ದೇ ಇರೋಂಥ ಅಮೌಂಟು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ರೂಪಾಯಿ ನ್ಯೂ ಇಯರ್ ಅಷ್ಟರಲ್ಲಿ ಬಂದ್ಬೀಳುತ್ತೆ. ಸೊ ಈ ಒಂದು ಅಪ್ಡೇಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದನ್ನ ಜಾರಿಗೊಳಿಸಿದ್ದಾರೆ. ಸೊ ರಾಜ್ಯ ಸರ್ಕಾರದಿಂದ ಅಂತಾನೆ ಹೇಳ್ಬೋದಾಗಿರುತ್ತೆ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ಗೆ 2000 ಎಂಜಾಯ್ ಮಾಡಲಿ ಅಂತ ಹೇಳಿ ಹೆಣ್ಮಕ್ಳಿಗೆ, ಮನೆ ಒಡತಿಗಳಿಗೆ ಬರ್ತಾ ಇದೆ. ಸೊ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಬೇಗ ಹೋಗಿ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿ, ಇಲ್ಲ DBT app ಮುಖಾಂತರ ಚೆಕ್ ಮಾಡಿ. ಸೊ DBT ಆ್ಯಪ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಹೆಲ್ಪ್ ಆಗೋರಿಗೆ ಶೇರ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.